ಸ್ಟ್ರೆಸ್ ಹೆಚ್ಚಾದಾಗ, ತಪ್ಪು ಜೀವನ ಶೈಲಿಯಿಂದ ಅಂದ್ರೆ ನಿದ್ರೆ ಸರಿಯಾಗಿ ಮಾಡದಿದ್ದಾಗ, ತಪ್ಪು ಆಹಾರ ಕ್ರಮದಿಂದ, ಆಂಟಿಬಯೋಟಿಕ್ಗಳ ಅತಿ ಹೆಚ್ಚು ಸೇವನೆಯಿಂದ, ಮದ್ಯಪಾನ ಸೇವನೆಯಿಂದ, ಸ್ಮೋಕಿಂಗ್ನಿಂದ ರಕ್ತ ವಿಕಾರಗಳು ಉಂಟಾಗುತ್ತವೆ. ರಕ್ತದಲ್ಲಿ ವಿಷವಸ್ತು ಹೆಚ್ಚಾದಾಗ, ಟಾಕ್ಸಿಸಿಟಿ ಹೆಚ್ಚಾದಾಗ ಚರ್ಮದ ತೊಂದರೆಗಳಾದ ಸೋರಿಯಾಸಿಸ್, ಎಕ್ಸಿಮಾ, ಇಚಿಂಗ್ ಇವುಗಳಿಗೆ ಏನಂತಂದ್ರೆ ಇದು ದಾರಿ ಮಾಡಿಕೊಡುತ್ತೆ. ಹೇರ್ ಫಾಲ್ ಸಮಸ್ಯೆ ಆಗುತ್ತೆ, ಹಸಿವೆ ಕೂಡ ಸರಿಯಾಗಿ ಆಗಲ್ಲ. ಇಷ್ಟೆಲ್ಲ ಆದ್ಮೇಲೂ ನಾವು ಕೇರ್ ಮಾಡದೇ ಇದ್ರೆ, ಹಾಗೆ ಬಿಟ್ರೆ ಹೃದಯ ಸಮಸ್ಯೆಗಳು ಉಂಟಾಗಬಹುದು, ಮೂತ್ರಪಿಂಡದ ಸಮಸ್ಯೆ ಉಂಟಾಗಬಹುದು, ಕ್ಯಾನ್ಸರ್, ಮಧುಮೇಹ, ಅಲ್ಝಿಮರ್ಸ್, PCOD ಹೀಗೆ ಅನೇಕ ಕಾಯಿಲೆಗಳಿಗೆ ದಾರಿ ಮಾಡಿಕೊಡುತ್ತೆ. ಹಾಗಾದ್ರೆ ರಕ್ತವನ್ನು ನೈಸರ್ಗಿಕವಾಗಿ ಹೇಗೆ ಶುದ್ಧೀಕರಿಸಬಹುದು? ವರುಣ ಮುದ್ರೆ ಪ್ರಾಕ್ಟೀಸ್ ಮಾಡೋದ್ರಿಂದ ಸೋರಿಯಾಸಿಸ್, ಎಕ್ಸಿಮಾ, ತುರಿಕೆ ಈ ಎಲ್ಲಾ ಸ್ಕಿನ್ ಡಿಸೀಸ್ಗಳಿಗೆ ವರುಣ ಮುದ್ರೆ ಏನಿದೆ ಅಲ್ಲ, ಇದು ತುಂಬಾನೇ ಲಾಭಕಾರಿಯಾಗಿದೆ. ಅಗ್ನಿತತ್ವದ ಹೆಬ್ಬೆರಳಿನ ತುದಿಗೆ ಜಲತತ್ವದ ಕಿರುಬೆರಳಿನ ತುದಿ ಜೋಡಿಸಬೇಕು. ಇದು ವರುಣ ಮುದ್ರೆಯಾಗುತ್ತದೆ. ಸೋರಿಯಾಸಿಸ್ ಸಮಸ್ಯೆ ಇದ್ದಾಗ ವರುಣ ಮುದ್ರೆ 50 ನಿಮಿಷ ಮಾಡಿ ತಕ್ಷಣ ಬೆನ್ನಿಗೆನೆ 10ರಿಂದ 15 ನಿಮಿಷ ಪ್ರಾಣ ಮುದ್ರೆ ಮಾಡಬೇಕು. ಗುಣವಾಗುವವರೆಗೂ ಈ ಮುದ್ರೆಯನ್ನು ನಾವು ಮಾಡಲೇಬೇಕು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.